ಕ್ರಿಸ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಯೆಶಾಯ ಗ್ರಂಥದಲ್ಲಿ ನಲವತ್ತ್ಮೂರು ನಾಲ್ಕನೇ ವಚನ, ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು, ಮಾನ್ಯನು, ಪ್ರಿಯನು ಆಗಿರುವುದರಿಂದ ನಾನು ನಿನಗೆ ಬದಲಾಗಿ ಮನುಷ್ಯರನ್ನು, ನಿನ್ನ ನನ್ನ ಪ್ರಾಣಕ್ಕೆ ಪ್ರತಿಯಾಗಿ ಜನಾಂಗಗಳನ್ನು ಕೊಡುವೆನು. ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ. ಇಂದಿನ ದಿವಸ ದೇವರ ಮೇಲೆ ಮನಸ್ಸಿಡೋರು, ದೇವರ ಆತ್ಮ ಮೇಲೆ ಮನಸ್ಸಿಡೋರು ಹೇಳಬೇಕಾದ ಮಾತು ಏನು ಗೊತ್ತಾ? ದೇವರು ನಮಗೆ ಭರವಸೆ ಕೊಡ್ತಾ ಇದ್ದಾನೆ, ದೇವರು ನಮಗೆ ಕೃಪೆ ತೋರಿಸ್ತಾ ಇದ್ದಾನೆ. ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು, ಮಾನ್ಯನು, ಪ್ರಿಯನು ಆಗಿರುವುದರಿಂದ ನಾನು ನಿನಗೆ ಬದಲಾಗಿ ಮನುಷ್ಯರನ್ನು, ನನ್ನ ಪ್ರಾಣಕ್ಕೆ ಪ್ರತಿಯಾಗಿ ಜನಾಂಗಗಳನ್ನು ಕೊಡುವೆನು. ಭಯಪಡಬೇಡ, ನಾನು ನಿನ್ನ ಸಂಗಡ ಇರುವೆನು. ಎಷ್ಟು ಒಳ್ಳೆ ಮಾತು ನೋಡ್ರಿ. ದೇವರು ನಮಗಾಗಿ ಪ್ರೀತಿಸಿ ಕೃಪೆ ಕೊಟ್ಟು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ನಾವು ಯುದ್ಧ ಮಾಡಬೇಕು. ಇಂದಿನ ದಿವಸ ಯುದ್ಧ ಯೇಸು ಕ್ರಿಸ್ತನದೇ, ಯುದ್ಧ ಯೆಹೋವಂದೇ. ನಾವು ಹೋರಾಡಬೇಕು. ದುರಾತ್ಮ ಶಕ್ತಿಗಳಿಂದ, ದುಷ್ಟ ಶಕ್ತಿಗಳಿಂದ, ಅಂಧಕಾರ ಶಕ್ತಿಗಳಿಂದ ನಾವು ಹೋರಾಡಬೇಕು. ವಾಕ್ಯವನ್ನು ಯೇಸು ನಾಮದಲ್ಲಿ ದೆವ್ವಗಳನ್ನು ಓಡಿಸಬೇಕು. ಯೇಸು ಕ್ರಿಸ್ತ ನಾಮದಲ್ಲಿ ಶಕ್ತಿ ಇದೆ. ಯೇಸು ಕ್ರಿಸ್ತ ನಾಮದಲ್ಲಿ ಗೊಪ್ಪ ಕೃಪೆ ನಮಗೆ ಸಿಗುತ್ತದೆ. ನಾವು ಯುದ್ಧವೂ ಮಾಡಬೇಕು, ಯುದ್ಧದಲ್ಲಿ ನಾವು ಹೋರಾಡಬೇಕು, ಹೋರಾಡುತ್ತಾನೆ ಇರಬೇಕು, ದೇವರಿಂದ ಶಕ್ತಿ ಹೊಂದ್ಕೋಬೇಕು. ಸೈತಾನನ ಬಲದ ಮೇಲೆ ನಿನಗೆ ಅಧಿಕಾರ ಕೊಟ್ಟಿದ್ದೇನೆ. ಅವನಿಗೆ ಎಷ್ಟು ಬಲವಿದೆಯೋ ನಿನಗೆ ಅವನ ಮೇಲೆ ಅಧಿಕಾರವು ನಿನಗೆ ಕೊಟ್ಟಿದ್ದೇನೆ ಅಂತಂದು ದೇವರು ನಮಗೆ ಹೇಳ್ತಾ ಇದ್ದಾರೆ. ಸೋಮರಿ, ಕೆಟ್ಟ ಹಾಳೆ, ನಿನಗೆ ಬಾಧ್ಯತೆ ಇಲ್ಲ. ಸೋಮರಿಯಾದ ಕೆಟ್ಟ ಹಾಳೆ ನೋಡ್ರಿ, ಸೋಮರಿ ಏನು ಮಾಡ್ತಾನೆ? ಕೆಲಸ ಮಾಡ್ತಾನ, ತಂದೆಗೆ ಅಪಕೀರ್ತಿ ತರ್ತಾನೆ, ತಂದೆಯನ್ನು ಮಹಿಮೆ ಪಡಿಸೋದಿಲ್ಲ, ತಂದೆಗೆ ಅಪಕೀರ್ತಿ ತರುತ್ತಾನೆ. ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ ಅಂತ ಭರವಸೆ ಕೊಡ್ತಾ ಇದ್ದಾನೆ ದೇವರು.
ದೆವ್ವಗಳೇನಂತವೆ? ನಾನು ಈ ಆತ್ಮನನ್ನು ಬಿಡುವುದಿಲ್ಲ, ಏಯ್ ಹೋಗು, ಏಸು ನಾಮದಲ್ಲಿ ಹೋಗು ಅಂದರೆ ಅದು ಎದುರುತ್ತೆ. ಆದರೆ ಅದರ ಗಂಭೀರ ತೋರಿಸುತ್ತೆ. ಅದರ ಗಂಭೀರ ಏನಂದರೆ, ನಾನು ಬಿಡುವುದಿಲ್ಲ, ನಾನು ಬಿಡುವುದಿಲ್ಲ, ಹಠ ಮಾಡುತ್ತೆ. ನಾನು ಈ ಆತ್ಮವನ್ನು ಬಿಡುವುದಿಲ್ಲ. ಬಿಟ್ಟು ಹೋಗು ಅಂತಂದು ಹೇಳಬೇಡ. ಸಮಯ ಬರದೇನೆ ನನ್ನ ಹತ್ರ ಬಂದು ಪಾತಾಳಕ್ಕೆ ಹೋಗು ಅಂತಂದು ಹೇಳ್ತಾ ಇದೀಯಾ? ಅದಕ್ಕೊಂದು ಸಮಯವಿದೆ, ಅದು ಪಾತಾಳಕ್ಕೆ ಹೋಗೋ ಸಮಯ ಒಂದಿದೆ. ಆದರೆ ಈಗ ಮನುಷ್ಯರಲ್ಲಿ ಅವು ಹೊಕ್ಕೊಂಡು, ಉದಯದಲ್ಲಿ ಹೊಕ್ಕೊಂಡು ನೀಚ ಕಾರ್ಯಗಳನ್ನು ಮಾಡುತ್ತಾ, ದೇವರಿಗೆ ಅಪಕೀರ್ತಿ ಮಾಡುತ್ತಾ, ದೇವರನ್ನು ದೂಷಿಸುತ್ತಾ ಬರ್ತಾ ಇದ್ದಾವೆ. ಅದಕ್ಕೆ ದೇವರು ಏನು ಹೇಳ್ತಿದ್ದಾರೆ? ನನ್ನ ಕೆಲಸ ಮಾಡು, ಯುದ್ಧ ಮಾಡು, ಹೋರಾಡು, ವಾಕ್ಯವನ್ನು ಹೇಳು, ನನ್ನ ವಾಕ್ಯವನ್ನು ಉಪಯೋಗಿಸು, ಯೇಸು ಕ್ರಿಸ್ತು ನಾಮದಲ್ಲಿ ನೀನು ಪ್ರಾರ್ಥನೆ ಮಾಡು, ಯೇಸು ಕ್ರಿಸ್ತು ನಾಮದಲ್ಲಿ ದೆವ್ವಗಳನ್ನು ಓಡಿಸು ಅಂತ. ಈ ನೋಡ್ರಿ, ನಾವು ಸತ್ತ ಮೇಲೆ ಈ ಆತ್ಮ ನರಕಕ್ಕೆ ಹೋಗುತ್ತಾ ಪರಲೋಕಕ್ಕೆ ಹೋಗುತ್ತಾ? ನೀವು ನಿರ್ಧಾರ ಮಾಡಿಕೊಳ್ಳಿ. ಯೇಸು ಕ್ರಿಸ್ತು ನಾಮದಲ್ಲಿ ಬಾಪ್ತಿಸ ಹೊಂದಿದರೆ ನೀವು ರಕ್ಷಣೆ ಹೊಂದಿರ. ರಕ್ಷಣೆ ಹೊಂದಿದರೆ ನಿಮಗೆ ಮನಃಶಾಂತಿ ಬರುತ್ತೆ, ಆನಂದ ಬರುತ್ತೆ, ಸಂತೋಷ ಬರುತ್ತೆ, ಸಮಾಧಾನ ಬರುತ್ತೆ. ದೇವರಲ್ಲಿ ನೀವು ನೆಲೆಗೊಳ್ತೀರ. ದೇವರ ಆತ್ಮ ನಿಮ್ಮಲ್ಲಿ ನಿವಾಸ ಮಾಡ್ತಾನೆ. ಯೇಸು ಕ್ರಿಸ್ತನೆಂದು ಬಾಯಿಂದ ಒಪ್ಪಿಕೊಂಡು ಹೃದಯದಿಂದ ನಂಬಿದರೆ, ಯೇಸು ಕ್ರಿಸ್ತನನ್ನು ಮರಣದಿಂದ ತಿರುಗಿ ಎದ್ದನು, ನನ್ನ ಕೂಡ ತಿರುಗಿ ಎಬ್ಬಿಸ್ತಾನಂತ ನೀನು ನಂಬಿದರೆ ತಾನೇ ನೀನು ರಕ್ಷಣೆ ಹೊಂದೋದು, ರಕ್ಷಣೆ ನಿನಗೆ ಸಿಗುತ್ತೆ. ಮತ್ತು ಯೆಶಾಯ ಗ್ರಂಥ ನಲವತ್ತ್ಮೂರು ಆರರಲ್ಲಿ ನೋಡ್ರಿ, ನನ್ನ ಕುಮಾರ್ತೆಯನ್ನು ಕುಮಾರ್ತೆಯರನ್ನು ಕರೆಯುತ್ತಾನೆ ಭೂ ದಿಗಂತದಲ್ಲಿ, ಭೂ ದಿಗಂತತ ಭೂಮಿಯಲ್ಲಿ ಎಲ್ಲ ಮನುಷ್ಯರನ್ನು ಕರೆಯುತ್ತಾನೆ. ನನ್ನ ಕುಮಾರರನ್ನು ನನ್ನ ಮಹಿಮೆಗಾಗಿ ಸೃಷ್ಟಿಸಿ ರೂಪಿಸಿದನೆ, ನನ್ನ ಮಹಿಮೆಗಾಗಿ ರೂಪಿಸಿದ್ದೇನೆ. ನನ್ನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡ್ತಾರಂತ, ನನ್ನ ಕೆಲಸಗಳು ಒಳ್ಳೆ ಕೆಲಸ ಮಾಡ್ತಾರಂತ. ಕೆಟ್ಟದ್ದನ್ನು ಮಾಡಿದರೆ, ದುಷ್ಟತನ ಮಾಡಿದರೆ, ಅಧರ್ಮ ಮಾಡಿದರೆ ಸೈತಾನನ ಮಗನಾಗಿ ಜೀವಿಸ್ತೀಯ. ಆದರೆ ಇಲ್ಲಿ ವಾಕ್ಯವು ಏನು ಹೇಳುತ್ತೆ ಅಂದರೆ, ಯೆಶಾಯ ಗ್ರಂಥ ನಲವತ್ತ್ಮೂರು ಆರರಲ್ಲಿ, ನನ್ನ ಮಹಿಮೆಗಾಗಿ ಸೃಷ್ಟಿಸಿಕೊಂಡಿದ್ದೇನೆ, ನಾನು ರೂಪಿಸಿಕೊಂಡಿದ್ದೇನೆ, ನನ್ನ ನಾಮದಲ್ಲಿ ಬರಮಾಡಿಕೊಂಡಿದ್ದೇನೆ, ಅಪ್ಪಣೆ ಕೊಡುವೆನು, ಅಪ್ಪಣೆ ಕೊಡ್ತೀನಿ. ನನ್ನ ರೂಪದಲ್ಲಿ ಸೃಷ್ಟಿಸಿಕೊಂಡಿದ್ದೇನೆ, ನನ್ನ ಮಹಿಮೆಗಾಗಿ ನಿನ್ನನ್ನು ಸೃಷ್ಟಿಸಿಕೊಂಡಿದ್ದೇನೆ, ನನ್ನ ಕುಮಾರರನ್ನು ಕುಮಾರ್ತೆಯರನ್ನು ಭೂ ದಿಗಂತದವರೆಗೂ ರ ಕರೆಯುತ್ತೇನೆ.
ಕಣ್ಣಿದ್ದರೂ ಕುರುಡರು, ಕಿವಿಯಿದ್ದರೂ ಕಿವುಡಾಗಿ ಜನರನ್ನು, ಎಲ್ಲ ಜನಾಂಗಗಳನ್ನು ಒಟ್ಟಾಗಿ ಬರಲಿ ಅಂತ ಹೇಳಿದರೆ ಕಣ್ಣಿದ್ದರೂ ಕುರುಡರಾಗಿ ಜೀವಿಸ್ತಾರೆ, ಕಿವಿ ಇದ್ದರೂ ಕಿವುಡರಾಗಿ ಜೀವಿಸ್ತಾರೆ. ಅಂಥವ್ರಿಗೆ ಏನು ಹೇಳೋಣ? ಅಧರ್ಮ, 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 ಪಾಪ, ಪಾಪ, ಪಾಪ. ಕೇವಲ ಸಾಯುವುದಕ್ಕಾಗಿ ಅವರು ಸಿದ್ಧರಾಗಿದ್ದಾರೆ, ನರಕಕ್ಕೆ ಹೋಗುವುದಕ್ಕಾಗಿ ಸಿದ್ಧರಾಗಿದ್ದಾರೆ. ಹಂಗಿರಬಾರ್ದು. ಎಲ್ಲ ಜನಾಂಗಗಳನ್ನು ಏನು ಹೇಳ್ತಾ ಇದೆ ವಾಕ್ಯ? ಎಲ್ಲ ಜನಾಂಗಗಳಲ್ಲಿ ಒಟ್ಟಾಗಿ ಬರಲಿ, ಸಕಲ ದೇಶೀಯರೇ ವಿದೇಶಿಯರೇ ವಿವರಿಸಿರಿ ಸತ್ಯವನ್ನು, ಸಾಕ್ಷಿಗಳಾಗಿ ನನ್ನನ್ನು ಪರಮಾತ್ಮನು ಎಂದು ಗ್ರಹಿಸಿರಿ, ಪರಮಾತ್ಮನು ಎಂದು ಗ್ರಹಿಸಿರಿ. ದೇವರೇ ಎಷ್ಟು ತಗ್ಗಿಸ್ಕೊಂಡಿದ್ದಾನೆ, ನಮಗೋಸ್ಕರ ಸಿಲುವೆ ಹತ್ತಿದ್ದಾನೆ, ರಕ್ತ ಸುರಿಸಿದ್ದಾನೆ, ಪ್ರಾಣ ಕೊಟ್ಟಿದ್ದಾನೆ. ನಮ್ಮ ಪ್ರಾಣಕ್ಕೆ ಪ್ರತಿಯಾಗಿ ತನ್ನ ಪ್ರಾಣವನ್ನು ಕೊಟ್ಟು ರಕ್ತ ಸುರಿಸಿ ಕೃಪೆ ಕೊಟ್ಟು, ಕೇವಲ ನೀವು ನಂಬಿದರೆ ಸಾಕು, ನಂಬಿಕೆ ಇಡ್ರಿ, ಕೃಪೆಯಿಂದ ಕೃಪೆಗೆ ನಿಮಗೆ ಕರ್ಕೊಂಡು ಹೋಗ್ತೀನಿ. ರಕ್ತ ಸುರಿಸಿ ಪ್ರಾಣವನ್ನು ಕೊಟ್ಟು ನಮ್ಮನ್ನು ಸ್ವರಕ್ತವನ್ನು ಕೊಟ್ಟು ರಕ್ಷಿಸಿಕೊಂಡಿದ್ದಾನಲ್ಲ. ಇಬ್ಬರು ಸ್ತ್ರೀಯರು ಇದ್ದಾರೆ, ಅವರಿಗೆ ದೆವ್ವ ಹಿಡಿಯಿತು. ಅವರು ನಾನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಹೋಗ್ತಾ ಇಲ್ಲ, ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಹೋಗ್ತಾ ಇಲ್ಲ. ಸ್ವಲ್ಪ ದಿನ ಅವರಿಗೆ ಗುಣ ಕಾಣಿಸ್ತಾ ಇದೆ. ಆದರೆ ನನ್ನಲ್ಲಿ ಒಂದು ಸಂದೇಹ, ಅದರ ಸ್ವಭಾವ ಹೆಚ್ಚಿಸುತ್ತಾ ಬರುತ್ತದೆ. ನನ್ನ ಹತ್ರ ಬಂದಾಗ ಭಾರಿ ಹಳ್ಳು ಕಡಿಯೋದು, ತನ್ನ ಸ್ವಭಾವವನ್ನು ತೋರಿಸೋದು. ಯೇಸು ನಾಮದಲ್ಲಿ ಪ್ರಾರ್ಥನೆ ಮಾಡಿದರೆ ಗಡಗಡ ಗಡ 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 ಒಣಗ್ತಾ ಇದ್ದಾವೆ ದೆವ್ವಗಳು, ಅವ್ರಿಗೆ ಗುಣ ಆಗ್ತಾ ಇದೆ. ಆದರೆ ನನ್ನಲ್ಲಿ ಒಂದು ಸಂದೇಹ, ಏನು ಇದು ವಿಪರೀತ, ಯಾಕೆ ಹೆದರ್ತಾ ಇಲ್ಲ ಇವು ಅಂತ ನನ್ನೊಂದು ಒಂದು ಭಯ. ಈಗಿರಬಾರ್ದು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಏನಮ್ಮ ಸ್ವಲ್ಪ ಆಸ್ಪತ್ರೆಗೆ ಹೋಗ್ತೀರಾ ಅಂತ ಕೇಳಿದರೆ, ಯಾಕಪ್ಪ ನಾವು ನಿಮ್ಮ ಹತ್ರ ಪ್ರಾರ್ಥನೆ ಮಾಡಿಕೊಂಡ್ರೇ ಗುಣ ಆಗುತ್ತೆ, ಗುಣ ಆಗಿ ಹೋಯಿತು, ನಾವು ನಂಬಿದ್ದೀವಿ, ವಿಶ್ವಾಸವಿಟ್ಟಿದ್ದೀವಿ ಅಂತಾರೆ. ಅದರಲ್ಲಿ ಅವರಲ್ಲಿ ವಿಶ್ವಾಸ ಇದೆ, ನನ್ನಲ್ಲಿ ಸ್ವಲ್ಪ ಸಂದೇಹ ಬಂದಿದೆ.
ಈಗ ನೀನು ಯೇಸು ಕ್ರಿಸ್ತನ ಮೇಲೆ ಆಧಾರ ಪಡಲಿದ್ರೆ, ಸಂದೇಹ ಪಟ್ಟರೆ ಕ್ರಿಸ್ತನನ್ನು ಅವಮಾನ ಪಡಿಸ್ತೀಯ. ಅವಾಗೇ ನಾನು ಮನ್ಕಳ್ಳೂರಿ, ಅಪ್ಪ ವಿಶ್ವಾಸವನ್ನು ತಗ್ಗಿಸಿ ನಾನು ತಗ್ಗಿಸಿಕೊಂಡಿದ್ದೇನೆ, ಹೆದರಿಕೆ ನನ್ನಲ್ಲಿ ಉಂಟಾಯಿತು, ಭಯ ನನ್ನಲ್ಲಿ ಉಂಟಾಯಿತು, ಇದು ನನ್ನ ಹತ್ರ ದೂರ ಆಗಬೇಕು. ಯೇಸು ಕ್ರಿಸ್ತನಲ್ಲಿ ನನಗೆ ಶಕ್ತಿ ಕೊಡು, ಯೇಸು ಕ್ರಿಸ್ತನ ನಾಮದಲ್ಲಿ ನನಗೆ ಶಕ್ತಿ ಕೊಡು ಅಂತ ನಾನು ಪ್ರಾರ್ಥನೆ ಮಾಡಿದ್ದೇನೆ. ಅದರ ಸ್ವಭಾವ ಹೆಚ್ಚಿಸುತ್ತಾ ಬಂತು. ಆಗ ಸಂದೇಹ ನನಗೆ ಬಂದಾಗ ನೀವೇ ಪ್ರಾರ್ಥನೆ ಮಾಡಬೇಕು ಅಂತ ಅವರು ಅವರು ಬರ್ತಾ ಇದ್ದಾರೆ. ಬಂದಾಗ ಅವರಾಗಿ ಪ್ರಾರ್ಥನೆ ಮಾಡಿದ್ದೀನಿ, ಶಾಂತಿ ಸಿಕ್ಕಿತು. ಶಾಂತಿ ಸಿಕ್ಕಿದಾಗ ಅವರು ಆನಂದದಿಂದ ನಮ್ಮ ಪರಿಸ್ ಪರಿಸ್ ಪರಿಚರ್ಯಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಮ್ಮ ಪರಿಚರ್ಯ ವಿಸ್ತರಿಸಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಯೆಶಾಯ ಗ್ರಂಥ ನಲವತ್ತ್ಮೂರು ಇಪ್ಪತ್ನಾಲ್ಕು, ಆದರೆ ನಿನ್ನ ಪಾಪಗಳು ನಿನ್ನನ್ನು ತೊಂದರೆ ಪಡಿಸಿದ್ದವೆ, ನಿನ್ನ ದೋಷಗಳಿಂದ ನನ್ನನ್ನು ಬೇಸರಗೊಂಡಿಸಿದ್ದೀಯಾ, ನಿನ್ನ ದ್ರೋಹಗಳನ್ನು ಅಳಿಸಿಬಿಡುತ್ತೇನೆ, ನಿನ್ನ ಪಾಪಗಳನ್ನು ನೆನಪಿಗೆ ಇಡುವುದಿಲ್ಲ, ನನ್ನನ್ನು ಜ್ಞಾಪಕಪಡಿಸು, ನಾವಿಬ್ಬರೂ ಕೂಡಿ ವಾದಿಸೋಣ, ಸಧರ್ಮವೋ ಗೊತ್ತಾಗದಂತೆ ನಿನ್ನ ನ್ಯಾಯವನ್ನು ತೋರ್ಪಡಿಸುತ್ತೀಯ. ಪಶ್ಚಾತ್ತಾಪ ಪಶ್ಚಾತ್ತಾಪಟ್ಟು ಪ್ರಾರ್ಥನೆ ಮಾಡಿದರೆ, ಆದರೆ ನಿನ್ನ ಪಾಪಗಳು ನನ್ನನ್ನು ತೊಂದರೆಪಡಿಸುತ್ತವೆ, ನಿನ್ನ ದೋಷಗಳು ನನ್ನನ್ನು ಬೇಸರಗೊಳ್ಳುತ್ತವೆ, ನಾನೇ ನಾನೇ ಅತಿಕ್ರಮವನ್ನು ದೂರ ಮಾಡಿ ನಿನ್ನನ್ನು ಗುಣಪಡಿಸುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ ಸ್ತೋತ್ರ, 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 ಸ್ತೋತ್ರ. ಯಪ್ಪ ಯೇಸಪ್ಪ ನಿಮಗೆ ಸ್ತೋತ್ರ, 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 ಸ್ತೋತ್ರ. ನಮ್ಮಲ್ಲಿ ಅದ್ಭುತಗಳು ಮಾಡಿದೀಯ, ಆಶ್ಚರ್ಯ ಕಾರ್ಯಗಳು ಮಾಡಿದೀಯ, ಕೃಪೆ ಕೊಟ್ಟಿದ್ದೀಯ, ನಿನಗೆ ಸ್ತೋತ್ರ, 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 ಸ್ತೋತ್ರ. ನಮ್ಮಲ್ಲಿ ಎಷ್ಟೋ ಅದ್ಭುತಗಳು ಮಾಡಿದೀಯ, ನಿನಗೆ ಸ್ತೋತ್ರ, ಸ್ತೋತ್ರ. ಘನತ ಮಹಿಮೆ ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ, ಆಮೇನ್.